ಕಾಳಗಿ ತಾಲೂಕಿನ ತೆಂಗಳಿ ಗ್ರಾಮದ ಗುಂಡದ ಹಾಣಾದೆ ತೆಂಗಳಿ ಗ್ರಾಮದಿಂದ ಗುಂಡಗುರ್ತಿ ಗ್ರಾಮದ ಹೊರಗೆ ಹೋಗುವ ರಸ್ತೆ ಸಂಪೂರ್ಣ ಹಾಳಾಗಿದ್ದು ರೈತರು ಹೊಲಗಳಿಗೆ ಹೋಗಿ ಬರುವುದಕ್ಕೆ ಇದೇ ದಾರಿಯನ್ನೇ ಬಳಕೆ ಮಾಡುತ್ತಾ ಬಂದಿದ್ದಾರೆ. ಕೂರಕಲ್ಲು, ತಗ್ಗು ಗುಂಡಿಗಳು, ಮುಳ್ಳುಕಂಟಿ, ಗುಂಡು ಕ ಗುಂಡು ಕಲ್ಲುಗಳಿಂದಾದ ಅಡಚಣೆ ಅಷ್ಟಿಷ್ಟಲ್ಲ. ಆದರೂ ತಮ್ಮ ದೈನಂದಿನ ಕೃಷಿ ಬದುಕು ಸವೆಸುವುದಕ್ಕೆ ಈ ದಾರಿ ಅನಿವಾರ್ಯ ಆಗ್ಬಿಟ್ಟಿದೆ. ಮಳೆ ಬಂದ್ರೆ ದೇವರೇ ಕಾಪಾಡಬೇಕು. ವೃದ್ಧರು, ಮಹಿಳೆಯರು, ಮಕ್ಕಳು ನಡೆದುಕೊಂಡು ಹೋಗುವುದಕ್ಕೂ ಅಸಾಧ್ಯವಾಗ್ಬಿಟ್ಟಿದೆ. ಟ್ರ್ಯಾಕ್ಟರ್ಗಳು ಹೋಗಲು ಸಹ ಪ್ರಯಾಸ ಪಟ್ರೆ ಟ್ರಾಲಿಗಳು ಪಲ್ಟಿಯಾಗುವ ಸಾಧ್ಯತೆ ಇದೆ. ಹಾಗಾಗಿ ಸುಮಾರು ಎರಡ್ನೂರರಿಂದ ಮುನ್ನೂರು ಹೆಕ್ಟೇರ್ ರೈತರ ಭೂಮಿ ಇದೇ ರಸ್ತೆ ಅವಲಂಬಿಸಿದ್ದಾರೆ. ಬಿತ್ತನೆ ಮಾಡಲು ಸುಮಾರು ಇಪ್ಪತ್ತು ಕಿಲೋಮೀಟರ್ನಿಂದ ಬಂದು ಬಿತ್ತನೆ ಮಾಡಿದ್ದೇವೆ. ನಮ್ಮೂರಿನಿಂದ ಎರಡು ಕಿಲೋಮೀಟರ್ನಲ್ಲಿ ನನ್ನ ಹೊಲ ಇದೆ. ಈಗ ಬೆಳೆ ಕಟಾವ್ಗೆ ಬಂದಿದೆ. ಈಗ ಬೆಳೆ ಕಟಾವು ಮಾಡ್ಬೇಕಂದ್ರೆ ಇಪ್ಪತ್ತು ಕಿಲೋಮೀಟರ್ ದೂರದಿಂದ ಬರಬೇಕಾಗುತ್ತದೆ. ಯಾಕೆಂದ್ರೆ ಹೋಗಲು ರಸ್ತೆ ಸರಿಯಾಗಿಲ್ಲ. ರೈತರ ದೇಶದ ಬೆನ್ನೆಲುಬು ಅಂತಾರೆ, ಅವನ ಬೆನ್ನೆಲುಬು ಮುರಿತಾರೆ ಅಂತ ವಿಶ್ವನಾಥ್ ಬಾಳದೆ ತಮ್ಮ ಅಳಲನ್ನ ಹೇಳ್ಕೊಂಡಿದ್ದಾರೆ. ಬಸವರಾಜ್ ಬಸ್ತೆ ಮಾತನಾಡಿ, ಈ ರಸ್ತೆ ಬಹಳಷ್ಟು ರೈತರು ಅವಲಂಬಿಸಿದ್ದಾರೆ. ಆದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ರಸ್ತೆ ಮಾಡಿಕೊಡ್ಬೇಕಾಗಿ ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ರಾಜು ಪಟೇತ್, ಬಸವರಾಜ ಬೂದನ್ಮಠ, ಚಂದ್ರಶೇಖರ್ ನೀಲಹಳ್ಳಿ ಉಪಸ್ಥಿತರಿದ್ದರು. Prasad Halli, S S V T V news, Kalagi.
ನಾನು ತೆಂಗಳಿ ಗ್ರಾಮದ ವಿಶ್ವನಾಥ್ ಶಿವಶರಣಪ್ಪ ಬಾಳದೆ ಅಂತ, ತೆಂಗಳಿ ಒಬ್ಬ ರೈತ. ಈ ನಮ್ಮ ಊರಿನ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಗುಂಡುಗುರ್ತಿವರೆಗೂ ಹೋಗುವ ಒಂದು ಈ ರಸ್ತೆ ಇದೆ. ಈ ರಸ್ತೆ ರೈತರಿಗೆ ಹೋಗ್ಲಿಕ್ಕೂ ಅನುಕೂಲ ಆಗ್ತದ ಮತ್ತು ಊರಿಗೆ ಹೋಗ್ಲಿಕ್ಕೂ ಅನುಕೂಲ ಆಗ್ತದ. ಈ ಒಂದು ರಸ್ತೆ ಎರಡು ಸಾವಿರ ಹದಿನೈದು ಹದಿನಾರನೇ ಸಾಲಿನಲ್ಲಿ ಶಾಸಕರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ಆರೂವರೆ ಕಿಲೋಮೀಟರ್ ಟೋಟಲಿ ನಮ್ಮ ಟೆಂಗಳಿನಿಂದ ಎಂಟು ಕಿಲೋಮೀಟರ್ ರಸ್ತೆ ಇದು. ಇದರಲ್ಲಿ ಆರೂವರೆ ಕಿಲೋಮೀಟರ್ ಮಾಡಿ ಇನ್ನು ಒಂದೂವರೆ ಕಿಲೋಮೀಟರ್ ಸ್ಥಗಿತ ಆಗಿತ್ತು. ಅನಿವಾರ್ಯ ಕಾರಣದಿಂದ ಯಾಕಾಗ್ಯದ ಅಂತ ಇಲ್ಲಿವರೆಗೂ ಅದ್ರದ್ದು ನಮಗೆ ನಾಲೆಜ್ ಇಲ್ಲ ರೈತರಿಗೆ. ಮೊದಲನೇದಾಗಿ ಈಗ ಮಾಡಿರ್ತಕ್ಕಂಥದ್ದು ಹತ್ತು ವರ್ಷದ ರೋಡ್, ಅದು ಈಗ ಮಳೆಯಿಂದ ಎಲ್ಲ ಕೊಚ್ಚಿ ಹೋಗ್ಯದ. ಇವಾಗ ನೋಡ್ರಿ ಎಲ್ಲ ರೈತರಿನ ಈ ಈ ಕಡೆ ನಮ್ಮ ಕಡೆ ಇಲ್ಲಿಲ್ಲ ಅಂದರು ಎರಡುನೂರಿಂದ ಎರಡು ನೂರ ಐವತ್ತು ಹೆಕ್ಟರೆ ಜಮೀನು ಈ ಭಾಗದಲ್ಲಿದೆ. ಎಲ್ಲ ರೈತರಿಗೆ ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಸರ್ಕಾರದಲ್ಲಿ ಮನವಿ ಕೇಳೋದೇನಂದ್ರೆ ಇದು ನಾಲಾ ಮತ್ತು ಹಣದಿ ಅಂತ ಹೇಳಿಂದು ನಮಗೆ ನಮಗೆ ತಿಳಿದು ಬಂದಂಥ ಒಂದು ವಿಷಯ. ಈ ನಾಲಕಮ್ಮ ಹಣದಿ ಅಂತ ಅನ್ಕೋತೀವಿ ನಾವು, ಬಟ್ ಆದ್ರೆ ಹಣದಿನೂ ಇದೆ ಅದ, ನಾಲಾನೂ ಇದೆ ಅದ. ಇಲ್ಲಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಾದ್ರೆ ಏನು ಮಾಡ್ಬೇಕಾತಂದ್ರೆ ನೀವು ಎಕ್ಸೆಕ್ಷನ್ ಏಟದ ನಿಮ್ದು ಹಣದಿ ಎಷ್ಟದ ಸರ್ವೆ ಮಾಡಿ, ಇದರಲ್ಲಿ ನೀರು ಹೋಗ್ಲಿಕ್ಕೆ ಒಂದಿಷ್ಟು ಕಾಲುವೆ ಮಾಡಿ ರೈತರಿಗೆ ಹೋಗ್ಲಿಕ್ಕೆ ಒಂದು ಅನುಕೂಲ ಮಾಡಲಿಕ್ಕೆ ರಸ್ತೆ ಮಾಡಿಕೊಡ್ಬೇಕಂತ ನಮ್ಮದು ಎಲ್ಲ ರೈತರ ಪರವಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಪೂರ್ವಕ ಕೇಳಿಕೊಳ್ತೇನೆ. ಅದಕ್ಕಾಗಿ ಇದು ಒಂದು ಸೌಕರ್ಯ ಮಾಡಿಕೊಟ್ರಂದ್ರೆ ನಮಗೆ ಮುಂದೆ ಭಾಳ ಅನುಕೂಲ ಆಗ್ತದ. ಒಂದನೇದು, ಈ ವರ್ಷ ಮಳೆಯೇ ಅತಿ ಮಳೆ ಆಗಿದ್ದರಿಂದ ಕೆಲವು ಜನ ಬಿತ್ತಲಿಕ್ಕೆ ಹೋಗ್ಲಿಕ್ಕೆ ಬರ್ಲಾರ್ದಂಥ ಪರಿಸ್ಥಿತಿ ಅದ. ಈಗ ನೋಡ್ರಿ, ಇದು ಜನವರಿ ತಿಂಗಳದ, ಜನವರಿ ತಿಂಗಳಲ್ಲಿ ನೀರು ಹರಿಲಿತ್ತದ.
ಆದ್ರೆ ಇದ್ರ ವ್ಯವಸ್ಥೆ ನೋಡ್ರಿ, ರೈತರದ್ದು ಎಷ್ಟು ತಾಪತ್ರೆ, ಜನ ಜಾನುವಾರ ಹೋಗ್ಲಿಕ್ಕೆ ಭಾಳ ತಕ್ಲೀಫ್ ಅದ. ಅದಕ್ಕಾಗಿ ಇದು ಮಾಡಿಕೊಡ್ರಿ ಅಂತ ಹೇಳಿದ ಎಲ್ಲ ನಮ್ಮ ಗ್ರಾಮದ ತೆಂಗಳಿ ಗ್ರಾಮದ ರೈತರ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ಸರ್ವರಿಗೂ ನನ್ನ ನಮಸ್ಕಾರ. ಇವತ್ತಿನ ಒಂದು ನಡೆಯುವಂಥ ಈ ರಸ್ತೆ ಮುಖಾಂತರ ನಾವು ಕೂಡ ರೈತರು, ಇಲ್ಲಿದೆಲ್ಲ ರೈತರು ಸಾಮಾನ್ಯವಾಗಿ ಈ ಭಾಗದಾಗ ಸುಮಾರು ಒಂದು ಇನ್ನೂರು ಇನ್ನೂರು ಮುನ್ನೂರು ಜನ ರೈತರು ಇದೇ ಭಾಗದಲ್ಲಿ ನಡೆದಾಡ್ತಕ್ಕಂಥ ಇದು ರಸ್ತೆ. ಈ ರಸ್ತೆ ಏನಂತಂತಂದ್ರೆ ಬೆಣ್ಣೆತೊರ ಯೋಜನೆ ಐಕಟ್ಟು ರಸ್ತೆಯಲ್ಲಿ ಕೂಡ ಒಂದು ಸಮಯದಲ್ಲಿ ಇಡಬೇಕಂತೇಳಿ ಒಂದು ನಾವು ನೀರು ಬಳಕೆದಾರ ಸಹಕಾರ ಸಂಘ ನಿಂತು ಮನವಿ ಮಾಡಿಕೊಂಡೆವು. ಆ ಮನವಿ ಪ್ರಕಾರ ಒಂದು ಐಕಟ್ ರಸ್ತೆ ಕೂಡ ನಿರ್ಮಾಣ ಮಾಡ್ಬೇಕಂತೇಳಿ ಸರ್ಕಾರ ಕೂಡ ಅದಕ್ಕೊಂದು ಗೈಡ್ಲೈನು ಹೊರಡಿಸಿ ಅದಕ್ಕೆ ಇಟ್ಟಿದ್ರು, ಬಜೆಟು ಇಟ್ಟಿದ್ದಾರೆ. ಆ ಬಜೆಟ್ ಇಟ್ಟಿದ್ದು ಹೆಂಗಾಗಿದೆ ಅಂತಂತಂದ್ರೆ ಗುಂಡ್ಗುರ್ತಿವರೆಗೆ ಬರ್ತಕ್ಕಂಥ ರಸ್ತೆ ಅಲ್ಲೇ ಸ್ಟಾಪ್ ಆಗೈತೆ. ಅದಕ್ಕೆ ಅದು ರಸ್ತೆ ಕಂಟಿನ್ಯೂ ಆಗಿ ಇನ್ನೂ ಬಜೆಟ್ ಇದ್ದಿಲ್ಲ ಅಂತಂದ್ರೆ ಬಜೆಟ್ ಇಡಿಸಿ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಿರಲಿ ಮತ್ತು ಶಾಸಕರು ಮತ್ತು ಇರ್ತಕ್ಕಂಥ ಮಿನಿಸ್ಟ್ರು ಯಾರೇ ಇದ್ದರೂ ಕೂಡ ಈ ನಮ್ಮ ರೈತರ ಸಮಸ್ಯೆಗೆ ಸ್ಪಂದಿಸಿ ನಮಗೊಂದು ಅನುಕೂಲ ಮಾಡಿಕೊಡ್ಬೇಕಂತೇಳಿ ಎಲ್ಲ ನಮ್ಮ ತೆಂಗಳಿ ಗ್ರಾಮದ ರೈತರ ಪರವಾಗಿ, ನಮ್ಮ ರೈತ ಬಂಧು ಬಂಧುಗಳಿಗೆ ಬಂಧುಗಳ ಪರವಾಗಿ ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ಳುತ್ತೇನೆ.